ಏನ್ರಿ
ಒಂದು ರಿಕ್ವೆಸ್ಟ್, ಯಾರ್ಯಾರು ಪತ್ರಕರ್ತರಾಗಲ್ಲ, ಒಬ್ಬ ಹಿರಿಯ ಪತ್ರಕರ್ತರು ಅಧ್ಯಕ್ಷರಾಗಿರ್ತಕ್ಕಂಥವ್ರು.
ಹೇಳೋದು?
ಹೌದು.
ಜಾತಿ ಗಣತಿ ಇನ್ನೂ ಕೂಡ ನಾವು ಸ್ವೀಕಾರ ಮಾಡಿಲ್ಲ. ಅದು ಕ್ಯಾಬಿನೆಟ್ ಮುಂದೆ ಇಡಬೇಕು. ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದಮೇಲೆ will take a decision. But it is a question. ನೀವು ಇನ್ನೂ ಸ್ವಲ್ಪ ಮೆಚ್ಯೂರ್ ಆಗಿಲ್ಲ ನಿಮ್ಮ.
ಅಲ್ಲ ಅಲ್ಲ ಸರ್, ಅಲ್ಲ, ಅದಕ್ಕೆ ಪರಾಮರ್ಶೆ ಮಾಡೋದಕ್ಕೆ ಅದು ಏನು ತೊಂದರೆ ಇಲ್ಲ.
My point is ನೋಡಿ, ಜಾತಿ ಗಣತಿ ತಗೊಂಡಿರ್ಲಿಲ್ಲ ನಾವು.
ಸಮಿತಿ ಮಾಡ್ತೀರೋ ಹೇಗೆ ಅಂತ ಸರ್.
3 ವರ್ಷ 10 ತಿಂಗಳಿಂದ ತಗೊಂಡಿರ್ಲಿಲ್ಲ. 3 ವರ್ಷ 10 ತಿಂಗಳಿಂದ ತಗೊಂಡಿಲ್ಲ. As a matter of fact ready ಆಯಿತು. ಸಮ್ಮಿಶ್ರ ಸರ್ಕಾರ ಇದ್ದಾಗ ಪುಟ್ಟರಂಗ ಶೆಟ್ಟಿ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟರ್ ಇದ್ದಾಗ ಅವರು ಕೊಡಕ್ ಬಂದಿದ್ರು ರಿಪೋರ್ಟ್. ಕುಮಾರಸ್ವಾಮಿ ಅವರು ಹೇಳಿ ಪುಟ್ಟರಂಗ ಶೆಟ್ಟಿಗೆ ತಗೋಬೇಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ತಗೊಳ್ಬೇಡಿ. ಸೊ ಅವತ್ತಿಂದ ಹಂಗೆ ಇತ್ತು. ಆಮೇಲೆ ಇವರು ಹೆಗ್ಡೆಯವರು ಅಧ್ಯಕ್ಷರಾದರು, ಅವ್ರು ಕೊಡಕ್ ಬಂದರು, ನಾನು ತಗೊಂಡಿದ್ದೀನಿ. ಅದನ್ನ ಇನ್ನೂ ಕ್ಯಾಬಿನೆಟ್ ಮುಂದೆ ಪ್ಲೇಸ್ ಮಾಡಿಲ್ಲ, ನಾನು ನೋಡೂ ಇಲ್ಲ,
ಕಾಲಮಿತಿ ಏನಾದ್ರು ಇದೆಯಾ ಅಂತ ಕೇಳಿದೆ.
ರಿಪೋರ್ಟ್ ನೋಡಿಲ್ಲ. ನಾವು 5 ಗ್ಯಾರಂಟಿಗಳನ್ನ ಬಹಳ ಯಶಸ್ವಿಯಾಗಿ ಜಾರಿ ಮಾಡಿದ ಮೇಲೆ ಈಗ ನರೇಂದ್ರ ಮೋದಿ ಅವರು ಗುಜರಾತ್ ಮಾದರಿ ಅಂತ ಹೇಳ್ತಿದ್ರು. ಗುಜರಾತ್ ಮಾದರಿ, ಅಭಿವೃದ್ಧಿಯಲ್ಲಿ ಗುಜರಾತ್ ಮಾದರಿ. ನಾವು ಗುಜರಾತ್ ಮಾದರಿ ಅದೇನು ಸತ್ಯಕ್ಕೆ ದೂರವಾದಂತ ಮಾತು. ಈಗ ನಾವು 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ಮೇಲೆ ನಾವು ಹೇಳ್ತಾ ಇದ್ದೀವಿ Karnataka ಅಭಿವೃದ್ಧಿ ಮಾದರಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಇಲ್ಲಿಂದ ನಾವು 5 ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಜಾರಿ ಮಾಡಿದ್ಮೇಲೆ India headed by Congress party ಅವರು ಕೂಡ 5 ಗ್ಯಾರಂಟಿಗಳನ್ನ ಜನರ ಮುಂದೆ ಇಟ್ಟಿದ್ದಾರೆ. ಅದಕ್ಕೆ ನಾವು ಯಶಸ್ವಿಯಾಗಿ ಜಾರಿ ಮಾಡೋದ್ರಿಂದ Karnataka ಮಾಡೆಲ್ ಅಂತ ಹೇಳಿ ಕರೀತಾರೆ. ಸೊ karnataka ದಿಂದ ಯಾರು ಪ್ರಧಾನಮಂತ್ರಿ ಆಗೋರಿಲ್ಲ.
ನಾವು ಅಲ್ಲಿ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಮಾಡಿ ಯಾರು ಪ್ರಧಾನಮಂತ್ರಿ ಆಗಬೇಕು, ಬಹುಮತ ಬರ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಬಂದ ಮೇಲೆ ಅಲ್ಲಿ ಇಂಡಿಯಾದ ಪಾರ್ಟಿಗಳಿದಾವಲ್ಲ, ಅದರೊಳಗಡೆ ಒಬ್ಬರಿಗೆ ಪ್ರಧಾನಮಂತ್ರಿ ಮಾಡ್ತಾರೆ.
ಸರ್, ಇಲ್ಲಿ.